ನಮಸ್ಕಾರ ಸ್ನೇಹಿತರೆ, ಏನಿದು ಖಾಲಿ ತಪ್ಪಲೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ? ಏನಿಲ್ಲ ಸ್ನೇಹಿತರೆ, ಇದು ಎಣ್ಣೆ ಪಾತ್ರೆ. ಎಣ್ಣೆ ಯಾವಾಗೂ ಕಾಯಿಸ್ಬೇಕಂದ್ರೂ ನಾನು ಇದೇ ಪಾತ್ರೆಯಲ್ಲೇ ಕಾಯಿಸೋದು. ಇವಾಗ ನಾನು ಅರ್ಧ ಲೀಟ್ರಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇವು ಈ ಸಮ್ಮರಲ್ಲಿ ಹೆಚ್ಚು ಒಂಥರ ಹೀಟ್ಗೆ ತಲೆನೋವು ಬರುತ್ತೆ, ಕಣ್ಣೆಲ್ಲ ಬಿಸಿ ಆಗುತ್ತೆ, ಅದಕ್ಕೆಲ್ಲ ಇದು ರಾಮಬಾಣ. ಈಗ ಎಣ್ಣೆ ಹಾಕೊಂಡ್ಮೇಲೆ ಹರಳೆಣ್ಣೆ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಸಮ್ಮರಲ್ಲಿ ತಲೆ ತಂಪಾಗಿರ್ಲಿ. ಇವಾಗ ಯಾರೂ ಹಿಂದಿನ ಕಾಲ ಥರ ಎಣ್ಣೆನ ಹರಳೆಣ್ಣೆ ಹೆಚ್ಚಿಗೆ ಹಾಕಲ್ಲ. ಇದಕ್ಕೆ ಕಾಲು ಲೀಟ್ರಷ್ಟು ನಾನು ಹಾಕಿದ್ದೀನಿ, ಅದು ಅರ್ಧ ಲೀಟ್ರಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇದು ಎಳ್ಳೆಣ್ಣೆ ಸ್ನೇಹಿತರೆ. ನಿಜವಾಗೂ ನಿಮಗೆ ಎಂಥ ತಲೆನೋವಿದ್ರೂ ಹೊಟ್ಟೋಗ್ಬಿಡುತ್ತೆ. ದಯವಿಟ್ಟು ಈ ರೀತಿ ಎಣ್ಣೆನ ನೀವು ಮಾಡಿ ನೋಡಿ ಸ್ನೇಹಿತರೆ. ಇವಾಗ ಈ ಮೂರು ಎಣ್ಣೆನೂ ನಾನು ಹಾಕಿದ್ದೀನಿ. ಅಂದರೆ ಕೊಬ್ಬರಿ ಎಣ್ಣೆ ಅರ್ಧ ಲೀಟ್ರು, ಹರಳೆಣ್ಣೆ ಕಾಲು ಲೀಟ್ರು, ಮತ್ತು ಎಳ್ಳೆಣ್ಣೆ ಕಾಲು ಲೀಟ್ರು. ಮೆಂತ್ಯ ನಾನು ಹುರಿದಿಟ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಮೆಂತ್ಯ ಪುಡಿ ಮಾಡಿಟ್ಟಿರೋದಿತ್ತು, ನಾನು ಅದನ್ನು ಹಾಕ್ತಾ ಇದ್ದೀನಿ. ಮೆಂತ್ಯ ಕಾಳಾದರೂ ಹಾಕೋಬೋದು, ಈ ರೀತಿ ಪುಡಿ ಆದರೂ ಹಾಕ್ಕೊಳ್ಬಹುದು ಸ್ನೇಹಿತರೆ. ನಾನು 1 ಟೀ ಸ್ಪೂನಷ್ಟು ಹಾಕೊಳ್ತೀನಿ. ಸಮ್ಮರ್ ಅಂದರೆ ಬೇಸಿಗೆ ಕಾಲಕ್ಕೆ ಬೇಕು ಸ್ನೇಹಿತರೆ ಈ ಥರ ಎಣ್ಣೆ. ತಲೆ ತಂಪಾಗಿರುತ್ತೆ, ಅದಕ್ಕೋಸ್ಕರ. ಮತ್ತೆ ಈ ಬಿಳಿ ದಾಸವಾಳ ಮತ್ತು ಕೆಂಪು ದಾಸವಾಳ ಹಾಕೋದೇನಕ್ಕಂದ್ರೆ, ಬಿಳಿ ದಾಸವಾಳ ದಟ್ಟವಾಗಿ ಬೆಳೆಯುತ್ತೆ, ಕೆಂಪು ದಾಸವಾಳ ಕಪ್ಪಾಗುತ್ತೆ ನಮ್ಮ ಕೂದಲು. ಆ ಈರುಳ್ಳಿ ಹಾಕೋದ್ರಿಂದ ಉದುರೋದು ತಪ್ಪುತ್ತೆ ಸ್ನೇಹಿತರೆ. ಅದಕ್ಕೆ ಇದೆಲ್ಲ ತಿಳ್ಕೊಂಡೆ ನಾನು ಪ್ರತಿ ವರ್ಷನೂ ಇದೇ ರೀತಿ ಒಂದ್ಸಲಿ ಎಣ್ಣೆ ಮಾಡಿಟ್ಕೊಂಡ್ರೆ ಸಾಕು. ಏನು ಇವಾಗೇನು ಹೆಚ್ಚಿಗೆ ಹಾಕಲ್ಲ ಅಲ್ವಾ ನಾವು, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಎಣ್ಣೆ ಹಾಕೊಳ್ಳೋದು. ಹಾಕೊಂಡು ಚೆನ್ನಾಗಿ ಸ್ನಾನ ಮಾಡಿಬಿಟ್ರೆ ಸಾಕು, ದಟ್ಟವಾಗಿರುತ್ತೆ, ಕಪ್ಪಾಗಿರುತ್ತೆ, ಕೂದಲು ಉದ್ರಕ್ಕೆ ಹೋಗಲ್ಲ ಸ್ನೇಹಿತರೆ. ಮೆಂತ್ಯ ತಂಪು, ಹೀಗೆ ಎಲ್ಲ ರೀತಿಯ ಒಂದು ಮೆಡಿಸನ್ ಉಳ್ಳ ಈ ಎಣ್ಣೆ ಸ್ನೇಹಿತರೆ. ಕರಿಬೇವನ್ನ ನಾನೇನು ಮಾಡಿದೆ, ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೆ, ಅದನ್ನು ಪುಡಿ ಮಾಡಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಎಲ್ಲ ಮಿಕ್ಸು ಮಾಡಿಕೊಂಡು ಒಂದು ಸ್ವಲ್ಪ ಒಂದು ಕುದಿ ಬರಬೇಕು. ಕೆಂಪು ದಾಸವಾಳ ಆಗಲಿ, ಬಿಳಿ ದಾಸವಾಳ ಆಗಲಿ, ಕರಿಬೇವು ಆಗಲಿ, ಮೆಂತ್ಯ ಆಗಲಿ, ಈರುಳ್ಳಿ ಆಗಲಿ, ಇದೆಲ್ಲ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಈ ರೀತಿ ಮೂರು ಎಣ್ಣೆನೂ ಸೇರಿಸಿ ನೀವು ಕುದಿಸಿದ್ರಂತೂ ತಲೆನೋವು ಅನ್ನೋದು ಮಂಗಮಯ. ಇದು ಕಡು ಸತ್ಯ. ಖಂಡಿತವಾಗ್ಲೂ ಈ ರೀತಿ ನೀವು ಮಾಡಿ ನೋಡಿ, ತುಂಬ ಒಳ್ಳೆಯದು. ಏಕೆಂದರೆ ಎಲ್ಲರಿಗೂ ಕೂದಲು ಇವಾಗಂತೂ ಶಾಂಪು ಅದು ಇದು ಹಾಕೊಂಡೆಲ್ಲ ಉದುರೋಯ್ತು ಅಂತಾರೆ.
ಈ ರೀತಿ ಎಣ್ಣೆ ಮಾಡಿ ಹಾಕೊಂಡು ನೋಡಿ, ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಸ್ನೇಹಿತರೆ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸಿದ್ರೆ ವರ್ಷಾನುಗಟ್ಟಲೆ ಇಟ್ಟರು ನಮ್ಮ ಎಣ್ಣೆ ಹಾಳಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ. ಆದರೆ ದೊಡ್ಡ ಪಾತ್ರೆ ತಗೋಬೇಕು ಸ್ನೇಹಿತರೆ. ದೊಡ್ಡ ಪಾತ್ರೆ ತಗೊಂಡಿಲ್ಲ ಅಂದರೆ ಹುಕ್ಕೋಗ್ಬಿಡುತ್ತೆ. ನಮಗಂತೂ ಪದೇ ಪದೇ ಮಾಡಿ ಅಭ್ಯಾಸ ಇದೆ. ಇದು ಎಣ್ಣೆಗೆ ಇಟ್ಟಿರ್ತೀನಿ ಅರ್ಧ ಈ ಪಾತ್ರೆ. ನೋಡಿ, ಈ ರೀತಿ ಎಲ್ಲ ಬಾಕೋಬೇಕು ಫುಲ್ಲು. ನೋಡಿ, ಚೆನ್ನಾಗಿ ಎಲ್ಲ ಹೊಂದ್ಕೊಂಬಿಟ್ಟಿದೆ. ಎಣ್ಣೆಗೆ ಈ ಅಂಶ ಎಲ್ಲ ಸೇರಿದೆ. ನೋಡಿ, ಚೆನ್ನಾಗಿ ಸೇರ್ಕೊಂಡಿದೆ. ಹೇಗಿದೆ ಏನು ಎಲ್ಲ ನೀವು ಮಾಡಿ ಮನೆಯಲ್ಲಿ ಕಮೆಂಟ್ಸ್ ಮೂಲಕ ನನಗೆ ಖಂಡಿತ ತಿಳಿಸಿದ್ರೆ ನನಗೆ ಖುಷಿ ಸಿಗುತ್ತೆ ಸ್ನೇಹಿತರೆ. ನಾನು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಂತ. ಇದೇ ನಾನು ಮಾಡಿದ್ನ ಬೇರೆಯವರು ಕಾಪಿ ಮಾಡಿ ಹಾಕ್ತಾರೆ. ನೋಡಿದ್ರೆ ಅವ್ರಿಗೆ ಲಕ್ಷಗಟ್ಟಲೆ ಹೋಗುತ್ತೆ, ನಮಗೆ 35 ದಾಟಲ್ಲ. ಇದು ನನಗೆ ತುಂಬ ಬೇಸರ ತರುತ್ತೆ. ಅದಕ್ಕೆ ತುಂಬ ಆಯುರ್ವೇದಿಕ್ಕು ನೀವು ಹೇಳ್ತೀರಾ, ಆಯುರ್ವೇದಿಕ್ ಟಿಪ್ಸು ತುಂಬ ಇದೆ ನಿಮ್ಮ ಹತ್ರ, ಇದೆಲ್ಲ ಹಾಕಿ ಅಂತ. ಹಾಕಿದ್ರೆ ಈ ರೀತಿ ಆಗುತ್ತೆ, ಮನ್ಸಿಗೆ ಬೇಜಾರಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ದಯವಿಟ್ಟು ನೋಡಿ ಪ್ರೋತ್ಸಾಹಿಸಿ.